ವಕ್ಫ್ ಕಾಯ್ದೆಗೆ ಕೇಂದ್ರ ಸರ್ಕಾರ ಯಾವುದೇ ರೀತಿ ತಿದ್ದುಪಡಿ ತರಬಾರದು ಎಂದು ಒತ್ತಾಯಿಸಲು ರಾಜ್ಯ ಸರ್ಕಾರ ವಿಧಾನಮಂಡಲ ಅಧಿವೇಶನದಲ್ಲಿ ನಿರ್ಣಯ ಕೈಗೊಂಡಿರುವುದು ರಾಜ್ಯದ ರೈತರಿಗೆ, ಜನತೆಗೆ ಮಾಡಿರುವ ದ್ರೋಹ ಎಂದು ಮಂಡ್ಯ ಜಿಲ್ಲೆ ವಕ್ಫ್ ವಿರೋಧಿ ರೈತ ಒಕ್ಕೂಟ ಹಾಗೂ ಭಾರತೀಯ ಕಿಸಾನ್ ಸಂಘದ ಪ್ರಾಂತೀಯ ಅಧ್ಯಕ್ಷ ರಮೇಶ್ ರಾಜು ಹಾಡ್ಯ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಕಾಯ್ದೆಯನ್ನು ವಿರೋಧಿಸಿದ ಸಲುವಾಗಿ ಕೇಂದ್ರ ಸರ್ಕಾರದ ತಿದ್ದುಪಡಿ ತರಲು ಮುಂದಾಗಿದ್ದು ವಕ್ಫ್ ಕಾಯ್ದೆಗೆ ಹಿನ್ನಡೆಯಾಗಿದೆ ಎಂದು ತಿಳಿದಿದ್ದೆವು. ಆದರೆ ರಾಜ್ಯ ಸರ್ಕಾರದ ನಿರ್ಣಯ ವಿಪರ್ಯಾಸ ಮೂಡಿಸಿದೆ ಎಂದರು. ಗೋಷ್ಠಿಯಲ್ಲಿ ಒಕ್ಕೂಟದ ಅಪ್ಪಾಜಿ ಬೂದನೂರು, ಮೋಹನ್ ಚಿಕ್ಕಮಂಡ್ಯ, ಲಕ್ಷ್ಮೀ ಪುಟ್ಟಮ್ಮ, ಶ್ರೀಕಂಠೇಗೌಡ ಹೊಳಲು, ಶಿವಣ್ಣ, ಅಚ್ಯುತ್ ದುಗೇಶ್ ಉಪಸ್ಥಿತರಿದ್ದರು. Girish, NKS TV4 news, Mandya.
ಕಾಯ್ದೆ ಅದು ಒಂದು ರೀತಿ ಕಲಿಯುಗದ ಭಸ್ಮಾಸುರ ಅಂತ ಹೇಳ್ಬೋದು. ವಕ್ಫ್ ಕಾಯ್ದೆಯನ್ನ ಕಲಿಯುಗದ ಭಸ್ಮಾಸುರ ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥ ಯಾವ ಜಮೀನು ಯಾವ ಕ್ಷಣದಲ್ಲಾದ್ರೂ ಹೋಗ್ಬೋದು. ಆ ಕಾನೂನು, ಆ ಒಂದು ಕಾಯ್ದೆಗೆ ಅಷ್ಟೊಂದು ಅಪರಿಮಿತ ಅಧಿಕಾರವನ್ನ ಇದೇ ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಕೊಟ್ಟಿತ್ತು. ಕೊಟ್ಟು ಅದಕ್ಕೆ 1950ರಲ್ಲಿ, 1973ರಲ್ಲಿ, 2013ರಲ್ಲಿ ತಿದ್ದುಪಡಿ ತಂದು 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 ಇವತ್ತು ಆ ವಕ್ಫ್ ಮಂಡಳಿ ಯಾವುದೇ ಭೂಮಿ ಇದೆ ನಂದು ಅಂತ ಹೇಳ್ಬೋದು. ಅದನ್ನ ಪ್ರಶ್ನಿಸುವಂತ ಹಕ್ಕು ರೈತನಿಗೆ ಹೋಗಿ ಇರಲ್ಲ. ಎಲ್ಲಿರಲ್ಲ? ನಮ್ಮದೇ ತಹಸೀಲ್ದಾರ್ ಹತ್ರ, ನಮ್ಮದೇ ಉಪವಿಭಾಗಾಧಿಕಾರಿ ಹತ್ರ, ನಮ್ಮೇ DC ಹತ್ರ, ಇವ್ರ ಹತ್ರ ಹೋಗಿ ಪ್ರಶ್ನಿಸೋ ಅಧಿಕಾರನೇ ಇಲ್ಲ. ಅದಕ್ಕೆ ಯಾವ ವಕ್ಫ್ ಮಂಡಳಿ ನನಗೆ ಇಂಥ ಭೂಮಿ ಸೇರುದು ಅಂತ ಹೇಳೋದನ್ನ ಆ ಕ್ಷಣದಲ್ಲಿ ನಮ್ಮ ಕಂದಾಯ ಇಲಾಖೆ ಮಾಡ್ಕೊಟ್ಬಿಡ್ಬೋದು. ಆದ್ರೆ ಯಾಕೆ ಮಾಡ್ಕೊಟ್ರು ಅಂತ ಪ್ರಶ್ನಿಸೋ ಅಧಿಕಾರ ಅವ್ರಿಗೆ ನಮ್ಮಲ್ಲಿಲ್ಲ. ಪುನಃ ನಾವು ಪ್ರಶ್ನಿಸ್ಬೇಕು ಅಂತಂದ್ರೆ ಹೋಗಿ ಟ್ರಿಬ್ಯುನಲ್ಗೆ ಹೋಗ್ಬೇಕು. ಹೋಗಿ ಟ್ರಿಬ್ಯುನಲ್ ಯಾರಿರ್ತಾರೆ? ಅದೇ ಯಾರು ನಮ್ದು ಇದು ಅಂತೇಳಿ ವಕ್ಫ್ ಕಾಯ್ದೆಯಲ್ಲಿ ಇರ್ತಕ್ಕಂಥ ಕಮಿಟಿ ಇರ್ತಕ್ಕಂಥ ಸದಸ್ಯರೇ ಅಲ್ಲಿರ್ತಾರೆ. ಆಗ ನಾವು ಹೋಗಿ ಅವ್ರ ಹತ್ರ ನಮ್ಮ ಅಪ್ಪಂದಪ್ಪ, ನಮ್ಮ ಅಪ್ಪನ ಅವರಪ್ಪ ಕೊಟ್ಟಿದ್ದಪ್ಪ, ಅವರಪ್ಪನ ಅವರಪ್ಪ ಕೊಟ್ಟಿದ್ದಪ್ಪ ಅಂತ ಪ್ರೂವ್ ಮಾಡ್ಕೋಬೇಕು. ಅದು ಒಂದು ವರ್ಷದಲ್ಲಿ ಪ್ರೂವ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅದನ್ನ ನಾವು ಪುನಃ ಕೇಳೋಂಗೆ ಇಲ್ಲ, ಅವ್ರದ್ದಾಗ್ಬಿಡ್ತದೆ. ಕಾನೂನಲ್ಲಿ ಈ ಥರದ ವ್ಯವಸ್ಥೆ ಇದೆಯಾ? ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ಒಂದೇ ಕಾನೂನು. ಏನು ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ ಒಂದು ಕಾನೂನು ಅಡಿಯಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಹೋಗ್ತಾ ಇದೀವಿ ನಾವು. ಆದ್ರೆ ಈ ಒಂದು ಇಡೀ ವಿಶ್ವದಲ್ಲೇ ಇರತಕ್ಕಂಥ ಕಾನೂನು ಯಾತಿಗೆ ಒಂದು ಅವತ್ತೇನೋ ತಂದುಬಿಟ್ರು. ಆದ್ರೆ ತಂದುಬಿಟ್ಟ ಮೇಲೆ ಇಷ್ಟೊಂದು ದುಷ್ಪರಿಣಾಮ ಆದ್ಮೇಲೆ ನಾವು ಅದನ್ನ ವಿರೋಧಿಸಿದಾಗಲಾದ್ರೂ ಎಚ್ಚರಿಕೆ ತಗೊಂಡು ಅದಕ್ಕೆ ಪೂರಕವಾಗಿ ಒಂದು ಸರ್ಕಾರ ನಿಲ್ಬೇಕೋ ಬೇಡವೋ? ಆದ್ರೆ ಏನ್ ಮಾಡ್ತಾ ಇದ್ದೀರಿ ನೀವು? ಈಗ ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ವಿವಿನ ಮುಚ್ತೀವಿ ಅಂತ ಹೇಳಿದ್ರಿ, ಅಲ್ಲಿ ನೋಡಿದ್ರೆ ಮದರಸಗಳು ತೆರೀತೀವಿ ಅಂತೀರಿ, ಅವ್ರಿಗೆ ಬೇಕಾದಂತ ಬೇರೆ ಬೇರೆ ವಿದ್ಯಾರ್ಥಿ ನಿಲಯಗಳನ್ನ ತೆರ್ಕೊಡ್ತೀವಿ ಅಂತೀರಿ, ಬೇರೆ ಬೇರೆ ಥರದ ಕೆಲಸಗಳನ್ನ ಮಾಡ್ತಾ ಇದ್ದೀರಿ. ಆದ್ರೆ ನಿಮಗೂ PFI ಇರೋ ವ್ಯತ್ಯಾಸ ಏನಾಗಿದ್ಮೇಲೆ ವಕ್ಫ್ ಭೂತ ನಮ್ಮ ರಾಜ್ಯದಲ್ಲಿ ವ್ಯಾಪಕವಾಗಿ ಹರಡ್ಕೊಂಡು ಅದನ್ನ ಭಾರತೀಯ ಕಿಸಾನ್ ಸಂಘ ಮತ್ತು ಮಂಡ್ಯ ಜಿಲ್ಲಾ ಕಾಯ್ದೆ ವಿರೋಧಿ ರೈತ ಒಕ್ಕೂಟ ಸಮರ್ಥವಾಗಿ ಎದುರಿಸಿದ ಪರಿಣಾಮ ಹಿಮ್ಮೆಟ್ಟಿದೆ ಅಂತ ನಾವೆಲ್ಲ ಅನ್ಕೊಂಡಿದ್ದು. ಆದರೆ ಅದು ಹಿಮ್ಮೆಟ್ಟಿಲ್ಲ, ಅವರ ಮನಸ್ಥಿತಿ ಹಾಗೆ ಇದೆ ಅಂತಕ್ಕಂಥದ್ದನ್ನ ನಿನ್ನೆ ನಡೆದಂಥ ವಿಧಾನಸಭಾ ಅಧಿವೇಶನದಲ್ಲಿ ಅದಕ್ಕೆ ಪೂರಕವಾಗಿ ಬರ್ತಕ್ಕಂಥ ಒಂದು ನಿರ್ಣಯವನ್ನು ತಗೊಂಡಿದ್ದಾರೆ. ಏನು ಕೇಂದ್ರ ಸರ್ಕಾರ ಒಕ್ಕ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತ ಏನು ಪ್ರಯತ್ನ ಪಟ್ಟಿದೆ, ಅದು ಕೆಲಸ ಆಗ್ತಾ ಇದೆ. ಆ ತಿದ್ದುಪಡಿ ತರಬೇಡಿ, ಅದು ಹಾಗೆ ಇರಲಿ ಅನ್ನುವಂಥ ನಿರ್ಣಯವನ್ನು ನಿನ್ನೆ ತಗೊಂಡಿರ್ತಕ್ಕಂಥದ್ದು ಖಂಡಿತ ವಿಪರ್ಯಾಸ ಮತ್ತು ತುಂಬ ದುಃಖ ತರ್ತಕ್ಕಂಥ ಒಂದು ವಿಷಯ ಇದು. ಯಾಕಂದರೆ ಈಗಾಗಲೇ ಈಗ ಆಯ್ಕೆಯಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಹಲವಾರು ರೈತ ವಿರೋಧಿ ಕೆಲಸಗಳನ್ನ ಮಾಡಿದೆ. ರೈತರ ಸ್ವತಂತ್ರ ಬಂದು ಇಲ್ಲಿವರೆಗೆ ಯಾವುದೇ ಸರ್ಕಾರವು ರೈತರ ಅಷ್ಟು ಯೋಜನೆಗಳನ್ನ ಕಿತ್ಕೊಂಡಿರಲಿಲ್ಲ. ಅಕ್ರಮ ಸಕ್ರಮ ಯೋಜನೆ ಇರ್ಬೋದು, ವಿದ್ಯಾರ್ಥಿ ನಿಧಿ ಇರ್ಬೋದು, ಕೃಷಿ ಸಮ್ಮಾನ ಯೋಜನೆ ಇರ್ಬೋದು, ಹಾಗೆ ದರ ಕಮ್ಮಿ ಮಾಡೋದಿರ್ಬೋದು. ಈಗ ಹೇಳ್ತಾ ಹೋದ್ರೆ 12 ಅಂಶಗಳಿದ್ದಾವೆ. 12 ಅಂಶಗಳನ್ನ ಇದುವರೆಗೂ ಸ್ವತಂತ್ರ ಭಾರತದಲ್ಲಿ ಯಾವುದೇ ರಾಜ್ಯ ಸರ್ಕಾರಗಳು ರೈತನಿಂದ ಕಿತ್ಕೊಂಡಿರ್ಲಿಲ್ಲ ಇಷ್ಟೊಂದು ವ್ಯವಸ್ಥೆಗಳನ್ನ. ಆದ್ರೆ ಈ ಸರ್ಕಾರ ಅಷ್ಟು ವ್ಯವಸ್ಥೆಗಳನ್ನು ಕಿತ್ಕೊಂಡಿದೆ. ಅದ್ರ ಜೊತೆಗೆ ಮೊನ್ನೆ ಮೊನ್ನೆ ಅಷ್ಟೇ ವಿವಿಯನ್ನ ಮುಚ್ತೀವಿ, ರೈತರ ಮಕ್ಕಳು ಓದ್ತಕ್ಕಂಥ ವಿವಿಯನ್ನ ಮುಚ್ತೀವಿ ಅಂತ ಹೇಳ್ತಿದ್ರು. ಅದಕ್ಕೆ ಈಗ ನಾವೆಲ್ಲರ ಹೋರಾಟ, ನಮ್ಮ ನಿಮ್ಮೆಲ್ಲರ ಒಂದಷ್ಟು ಹೋರಾಟ ಸ್ವಲ್ಪ ಒಂದು ಹೆಜ್ಜೆ ಹಿಂದೆ ಹೋಗಿದೆ ಅಂತಕ್ಕಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಕ್ಕು ಕಾಯ್ದೆ ಅಂತಕ್ಕಂಥದ್ದು ಘನಘೋರ ಕಾಯ್ದೆ, ಘನಘೋರ ಕಾಯ್ದೆ.
ಮಾಧ್ಯಮ ಮಿತ್ರರಿಗೆ, ದೃಶ್ಯ ಮಾಧ್ಯಮ ಮಿತ್ರ.
ನಾವ್ ಹೇಳ್ತಾ ಇರ್ತಕ್ಕಂಥದ್ದೇನು, ಇಡೀ ದೇಶದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಏನಿದೆ ಅಧಿಕಾರ, ಅದೇ ಅಧಿಕಾರದೊಳಗಡೆನೂ ಕೂಡ ಈ ಒಕ್ಕಾಯ್ದೆ ಬರಬೇಕಾ ಬೇಡವಾ? ಆದ್ರೆ ನೀವು ಮಾಡ್ತಾ ಇರೋದು ಇದಕ್ಕೆ ಮಾತ್ರ ಯಾಕೆ ಅಪರಿಮಿತ ಅಧಿಕಾರ? ಓಲೆ ಅದನ್ನ ಪಾಲನೆ ಪೋಷಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶವಾದ್ರೂ ಏನು? ಫಸ್ಟ್ ಅದನ್ನ ಸ್ಪಷ್ಟಪಡಿಸಿ ನೀವು. ನಮ್ಮ ಎಲ್ಲ ಯೋಜನೆಗಳನ್ನ ಕಿತ್ತು ಆ ಕಡೆ ಕೊಡುವುದಲ್ಲೇನೆ ಇಡೀ ಭೂಮಿನ ಕಿತ್ಕೊಂಡು ಕೊಟ್ಟಿದ್ದಾರೆ ಹೊಡ್ಕಂತ ಒಂದು ಕಾನೂನನ್ನ ನೀವು ಘೋಷಣೆ ಮಾಡ್ತಾ ಇದ್ದೀರಲ್ಲ, ಯಾಕಿದು? ಹಾಗಾಗಿ ಭಾರತೀಯ ಕಿಸಾನ್ ಸಂಘ, ಮಂಡ್ಯ ಜಿಲ್ಲಾ ಕಾಯ್ದೆ ವಿರೋಧಿ ಒಕ್ಕೂಟ, ರೈತ ಒಕ್ಕೂಟ ಸಂಪೂರ್ಣವಾಗಿ ಇದನ್ನ ನಾವು ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಹೋರಾಟವನ್ನ ನಡೆಸ್ತೀವಿ, ಅದಕ್ಕೆ ತಮ್ಮೆಲ್ಲ ಸಹಕಾರ ಕೊಡಿ. ಮುಂದುವರೆದು ಮಾನ್ಯ ರಾಜ್ಯಪಾಲರಿಗೆ ನಾವು ಏನಪ್ಪ ಹೇಳೋದಂತ ಹೇಳಿದ್ರೆ, ಏನು ನಿನ್ನೆ ಆ ನಿರ್ಣಯನ ತಗೊಂಡಿದ್ದಾರೆ, ಆ ನಿರ್ಣಯಕ್ಕೆ ಯಾವುದೇ ಕಾರಣಕ್ಕೂ ನೀವು ಸಹಿ ಹಾಕಬಾರ್ದು. ಯಾಕೆಂದ್ರೆ ಇದು ರೈತ ವಿರೋಧಿ, ಸಮಾಜ ವಿರೋಧಿ, ಆ ದೃಷ್ಟಿನಲ್ಲಿ ಇದಕ್ಕೆ ಯಾವುದೇ ಕಾರಣಕ್ಕೂ ಅಂಕಿತ ಹಾಕಬಾರ್ದು, ಇದಕ್ಕೆ ಹೋರಾಟ ಇಲ್ಲೇ ನಿಲ್ಲಲ್ಲ. ಆ ದೃಷ್ಟಿಯಿಂದ ಈಗಲಾದ್ರೂ ಎಚ್ಚೆತ್ಕೊಂಡು ಅಲ್ಪ ಸ್ವಲ್ಪ ನಿಮಗೆ ಮಾನ ಮರ್ಯಾದೆ, ಬಹುಸಂಖ್ಯಾತರ ಮೇಲೆ ನಮ್ಮ ಮೇಲೆ ಗೌರವ ಇದ್ರೆ ಆ ಒಂದು ಇದನ್ನ ವಾಪಸ್ ತಗೊಳ್ಳಿ.